ಎಲ್ಲರಿಗೂ ಹೆಂಗದ್ರ ಎಲ್ಲರೂ?
ಹಸಿರು ಕಡ್ಡಿಯ ಸೀರೆ ತೋಪು ಮುಸುಕ ಮ್ಯಾಲ ಮಾಡಿ, ಹಸಿರು ಕಡ್ಡಿಯ ಸೀರೆ ತೋಪು ಮುಸುಕ ಮ್ಯಾಲ ಮಾಡಿ, ಬಿಸಲಿಗೆ ಬೆನ್ನ ಮಾಡಿ ನಡೆಯಂಗಾಗೈತಿ, ಬಿಸಲಿಗೆ ಬೆನ್ನ ಮಾಡಿ ನಡೆಯಂಗಾಗೈತಿ.
ನಾನಂತೂ ಸೂಪರ್ ಆಗದೀನಿ. ಏನಿದು ಇಷ್ಟಕ್ಕೊಂದ ಡಬ್ಬಿ ಗಾಡ್ಯಾಗ ಇಟ್ಕೊಂಡು ಎಲ್ಲಿಗೆ ಹೊಂಟಾರ ಅನ್ಕೊಂಡ್ರನ? ಏನಿಲ್ರಿ, ನಮ್ಮ ನಾದ್ನಿ ಮಗಳ ಚೊಚ್ಚಲು ಬಸ್ರಿ, ಹಿಂಗಾಗಿ ಆಕಿಗೆ ಬೈಕಿ ಬುತ್ತಿ ತೊಗೊಂಡು ಹೊಂಟಿವಿ ನೋಡ್ರಿ. ಬೀಗ್ರ ಮನೆಗೆ ಹೋಗೋತ್ಲಿಗೆ ಅವಲಕ್ಕಿ ರೆಡಿ ಇದ್ವು. ನಾವು ಹೋದಾರ ಕೈಕಾಲು ಮುಖ ತಕ್ಕೊಂಡು ಅವಲಕ್ಕಿ ತಿಂದು ಮತ್ತೆ ಒಂದೊಂದು ಕಪ್ಪು ಚಹಾ ಕುಡಿದ್ವಿ ರೀ. ಆಮೇಲೆ ನಾವೇನು ಓದಿದ್ವೆಲ್ಲ ಉಷ್ಟು ಬುತ್ತಿನೂ ಬಿಚ್ಚಿಡಾಕತ್ತಿದ್ವಿ ನೋಡ್ರಿ. ಬಿಚ್ಚಿಟ್ರೆ ಆ ಬಸ್ರಿ ಹೆಣ್ಮಗಳ ಜೊತೆ ಪೂಜೆ ಮಾಡ್ಸಕ್ಕೆ ದಾರಿ ಆಗತ್ತಂತಂದು ಉಷ್ಟು ಬುತ್ತಿ ಬಿಚ್ಚಿದ್ವಿ ನೋಡ್ರಿ.
ಬಾಲನ ಬಯಕೆಯ ಬಯಸಂಗಾಗೈತಿ, ಬಾಲನ ಬಯಕೆಯ ಬಯಸಂಗಾಗೈತಿ.
ಬರ್ರಿ, ನಿಮ್ಗೆ ನಾವೇನೇನು ತಂದಿದ್ವಿ ಅಂತ ತೋರಿಸ್ತೀವಿ. ಅನ್ನದ ಬಾನ, ಎಣ್ಣೆ ಹೋಳ್ಗೆ, ಸುರುಳಿ ಹೋಳ್ಗೆ, ಕರ್ಚಿಕಾಯಿ, ಬದ್ನಿಕಾಯಿ ಪಲ್ಯ, ಗಾರ್ಗಿ, ಹಿಟ್ಟು ನೊಡಿ, ಚಪಾತಿ, ಕಾಳು ಪಲ್ಯ, ಚಕ್ಲಿ, ಕೆಂಪು ಚಟ್ನಿ, ಮತ್ತು ಈ ಕಡೆ ರಟ್ಟಿನ ಡಬ್ಬ್ಯಾಗ ಪುಟಾಣಿ ಚಟ್ನಿ ಮತ್ತು ಅಗಸಿ ಚಟ್ನಿ ಇಟ್ಟೀವಿ ನೋಡ್ರಿ.
ತಿಂಗಳೆರಡು ತುಂಬಿ ಬಂತು ಬಾಲ ಮಡಿಲಲ್ಲಿ ಮೂಡಿ ಬಂತು, ತಿಂಗಳೆರಡು ತುಂಬಿ ಬಂತು ಬಾಲ ಮಡಿಲಲ್ಲಿ ಮೂಡಿ ಬಂತು. ಬಿಳಿಯ ಮಾವಿನಕಾಯಿ ತಿನ್ನಂಗಾಗೈತಿ, ಬಿಳಿಯ ಮಾವಿನಕಾಯಿ ತಿನ್ನಂಗಾಗೈತಿ.
ಇದು ಅಲ್ದ ಮತ್ತೆ ನಾವು ರೊಟ್ಟಿನೂ ತಂದೀವಿ ರೀ. ಒಂದು ದೊಡ್ಡ ಬೇರ್ಲ ಮತ್ತು ಒಂದು ಸಣ್ಣ ಬೇರ್ಲ, ಹೆಚ್ಚು ಕಡಿಮೆ ಒಂದು 600-700 ರೊಟ್ಟಿ ಆಕ್ಕವೇನ್ರಿ.
ಹರಕಲ ಮುರುಕಲ ಕರ್ಜಿಕಾಯಿ ಹಪ್ಪಳ ಸಂಡಿಗೆ ಉಪ್ಪಿನಕಾಯಿ, ಹರಕಲ ಮುರುಕಲ ಕರ್ಜಿಕಾಯಿ ಹಪ್ಪಳ ಸಂಡಿಗೆ ಉಪ್ಪಿನಕಾಯಿ, ಹೊಂಗೆಯ ನೆರಳಲ್ಲಿ ಕುತ್ಕೊಂಡು ತಿನ್ನಂಗಾಗೈತಿ, ಹೊಂಗೆಯ ನೆರಳಲ್ಲಿ ಕುತ್ಕೊಂಡು ತಿನ್ನಂಗಾಗೈತಿ.
ಅಷ್ಟು ರೊಟ್ಟಿ ತೊಗೊಂಬಂದೀವಿ ನೋಡ್ರಿ. ಇಷ್ಟಕ್ಕೊಂದು ಯಾಕಂದ್ರೆ ಮುಂದೆ ಹೇಳ್ತೀನಿ ಬರ್ರಿ. ಬುತ್ತಿ ಎಲ್ಲ ಬಿಚ್ಚಿಟ್ಟ ಮೇಲೆ ಬಸ್ರಿ ಹೆಣ್ಮಗಳು ಪವಿತ್ರನ್ ಜೊತೆ ಬುತ್ತಿನ ಪೂಜಾ ಮಾಡಿಸಿದ್ವಿ ನೋಡ್ರಿ. ನಾವು ಊರಿಂದ ಬುತ್ತಿ ಕಟ್ಕೊಂಡು ಬರೋ ಮುಂದಾದರೂ ಪೂಜೆ ಮಾಡ್ಕೊಂಡ ಬಂದಿದ್ವಿ. ಮತ್ತು ಇಲ್ಲೇ ಬಂದಮೇಲೆ ಆಕಿನ ಜೊತೆ ಒಮ್ಮೆ ಪೂಜೆ ಮಾಡಿಸಿದ್ರತಂತ ಪೂಜೆ ಮಾಡಿಸಿದ್ವಿ. ಆಮೇಲೆ ನಾವು ತಂದ ಐಟಮ್ ಎಲ್ಲ ಸಣ್ಣ ಸಣ್ಣ ಪುಟ್ಟಿ ಗಂಗಾಳದಾಗ ಹಾಕಿ ಎಲ್ಲ ಹಿಂಗೆ ಅಲಂಕಾರ ಮಾಡಿ ರೆಡಿ ಮಾಡಿ ಒಂದು ರೌಂಡು ಫೋಟೋ ಶೂಟ್ ಮಾಡಿಸಿದ್ರತಂತ ಫೋಟೋ ಶೂಟ್ ಮಾಡಿಸಿದ್ವಿ ನೋಡ್ರಿ.
ಬಿಳಿಯ ಜೋಳದ ರೊಟ್ಟಿ ಎಣ್ಣೆ ಬದನೆಕಾಯಿ ಪಲ್ಯ, ಬಿಳಿಯ ಜೋಳದ ರೊಟ್ಟಿ ಎಣ್ಣೆ ಬದನೆಕಾಯಿ ಪಲ್ಯ, ರಾಯರ ಜೊತೆಯಲ್ಲಿ ಕುತ್ಕೊಂಡು ತಿನ್ನಂಗಾಗೈತಿ, ರಾಯರ ಜೊತೆಯಲ್ಲಿ ಕುತ್ಕೊಂಡು ತಿನ್ನಂಗಾಗೈತಿ.
ಪವಿತ್ರ ಅಂತೂ ಗೊಂಬೆ ಕಂಡಂಗೆ ಕಾಣಕತ್ತಿದ್ಲು ನೋಡ್ರಿ. ಎಲ್ಲ ಐಟಮ್ಮು ಅಲಂಕಾರ ಮಾಡಿ ಇಟ್ಟಿದ್ವೆಲ್ಲ, ಭಾಳ ಚಂದ ಕಾಣಕತ್ತಿದ್ವು. ಹಂಗೆ ಫೋಟೋ ಶೂಟು ಮಾಡಾಕತ್ತಿದಾಗ ಅವ್ರ ಯಜಮಾನ್ರು ಬಂದರು. ಅವ್ರ ಯಜಮಾನ್ರ ಜೊತೆ ಒಟ್ಟು ಫೋಟೋ ಶೂಟು ಮುಗಿಸಿ ನಾವು ಮತ್ತೆ ಐನ್ಯರ ಮನೆಗೆ ರೊಟ್ಟಿ ಕೊಟ್ಟು ಕಳ್ಸಿದ್ರ ಆತಂತ ಒಂದು ರೊಟ್ಟಿ ಒಂದು ಚಪಾತಿ ಇಟ್ಟು ಅದ್ರ ಮೇಲೆ ನಾವು ತಂದ ಐಟಮ್ ಎಲ್ಲನೂ ಇಟ್ಟು ಒಂದು 5 ಮನೆ ಐನ್ಯರಿಗೆ ಬುತ್ತಿ ಕೊಟ್ಟು ಕಳ್ಸಿದ್ರು ನೋಡ್ರಿ.
ಹೂಗಾರನ ಮನೆಗೆ ಹೋಗಿ ಹೂವಿನ ದಂಡಿ ಹೆಣಸಿಕೊಂಡು, ಹೂಗಾರನ ಮನೆಗೆ ಹೋಗಿ ಹೂವಿನ ದಂಡಿ ಹೆಣಸಿಕೊಂಡು, ಗಂಡನ ಪಕ್ಕದಲ್ಲಿ ಕುತ್ಕೊಂಡು ಮುರಿಯಂಗಾಗೈತಿ, ಗಂಡನ ಪಕ್ಕದಲ್ಲಿ ಕುತ್ಕೊಂಡು ಮುರಿಯಂಗಾಗೈತಿ.
ಆಮೇಲೆ ಬಸ್ರಿ ಹೆಣ್ಮಗಳಿಗೆ ಎಲ್ಲನೂ ಒಂದು ತಾಟ್ನೊಳಗೆ ರೆಡಿ ಮಾಡಿಟ್ಟು ಆಕಿದು ಊಟ ಮಾಡಿಸೋದು ಅದು ಒಟ್ಟು ಫೋಟೋ ಶೂಟ್ ಮಾಡಿದ್ರು. ಆಮೇಲೆ ಆಕಿನ ಊಟ ಮಾಡೋಕೆ ಕಳಿಸಿ ನಾವು ಇಂಪಾರ್ಟೆಂಟ್ ಕೆಲ್ಸಕ್ಕೆ ಕೈ ಹಾಕಿದ್ವಿ ನೋಡ್ರಿ.
ನಿಂತರ ಸೊಂಟ ನೋಯತೈತಿ, ಕುಂತರ ಬೆನ್ನ ಮಲಗತೈತಿ, ನಿಂತರ ಸೊಂಟ ನೋಯತೈತಿ, ಕುಂತರ ಬೆನ್ನ ಮಲಗತೈತಿ, ತವರಿಗೆ ಹೋಗಿ ನಂಗ ಕುಂದ್ರಂಗಾಗೈತಿ, ತವರಿಗೆ ಹೋಗಿ ನಂಗ ಕುಂದ್ರಂಗಾಗೈತಿ.
ಏನು ಇಂಪಾರ್ಟೆಂಟ್ ಅಂತೀರ, ನಾವು ತಂದು ಬುತ್ತಿ ಐತಲ್ರಿ, ಅದನ್ನ ಅಷ್ಟು ಊರಿಗೆಲ್ಲ ಹಂಚ್ಬೇಕ್ರಿ. ಇಲ್ಲ ಒಂದಿಬ್ರು ಬಾನದುಂಡಿ ಕಟ್ಟಾಕತ್ತಿದ್ರು. ಇತ್ತಾಗ ಉಳ್ದರೆಲ್ಲರೂ ಒಂದು ರೊಟ್ಟಿ ಮೇಲೆ ಒಂದು ಚಪಾತಿ ಇಟ್ಟು ಅದ್ರ ಮೇಲೆ ನಾವೇನು ಐಟಮ್ ಓದಿದ್ವಲ್ಲ ಅಷ್ಟು ಐಟಮ್ನು ಅದ್ರ ಮೇಲೆ ಇಟ್ಟು ಬುತ್ತಿ ರೊಟ್ಟಿ ರೆಡಿ ಮಾಡಿದ್ರಿ. ರೆಡಿ ಮಾಡಿ ಒಂದು ಪುಟ್ಟಿಯೊಳಗೆ ಇಟ್ಟುಕೊಂಡು ಅದ್ರ ಮೇಲೆ ಒಂದು ವಸ್ತ್ರ ಹೊಚ್ಕೊಂಡು ಇಡೀ ಊರು ಮಂದಿಗೆ ಹಂಚೋದು ನಮ್ಮ ಕಡೆ ಪದ್ಧತಿ ರೀ.
ಹಸಿರು ಕಡ್ಡಿಯ ಸೀರೆ ತೋಪು ಮುಸುಕ ಮ್ಯಾಲ ಮಾಡಿ, ಹಸಿರು ಕಡ್ಡಿಯ ಸೀರೆ ತೋಪು ಮುಸುಕ ಮ್ಯಾಲ ಮಾಡಿ, ಬಿಸಲಿಗೆ ಬೆನ್ನ ಮಾಡಿ ನಡೆಯಂಗಾಗೈತಿ, ಬಿಸಲಿಗೆ ಬೆನ್ನ ಮಾಡಿ ನಡೆಯಂಗಾಗೈತಿ.
ಇವೆಲ್ಲ ಪದ್ಧತಿ ಹಳ್ಳಿಯೊಳಗೆ ಭಾಳ ನಡಿತಾವ್ರಿ. ಇನ್ನು ಸಿಟಿ ಒಳಗೆ ಇಷ್ಟು ನಡೀತೈತೆ ಇಲ್ಲ ಗೊತ್ತಿಲ್ಲ. ಇಂಥ ಒಂದು 10-12 ಪುಟ್ಟಿನ ಹಂಚಿದ್ವಿ ನೋಡ್ರಿ ನಾವು ಊರಾಗ. ಹಿಂಗೆ ಒಂದು ಬೈಕಿ ಬುತ್ತಿ ಹಂಚೋ ಸಂಪ್ರದಾಯ ನಮ್ಮ ಕಡೆ ಐತೆ ನೋಡ್ರಿ. ನಿಮ್ಮ ಕಡೆ ಇಂಥ ಸಂಪ್ರದಾಯ ಐತೆ ಇಲ್ಲೋ ನನಗೆ ಕಮೆಂಟ್ ಮಾಡಿರಿ. ಹಂಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ.